ಇವತ್ತಿನ ಪತ್ರಿಕೆಯ ಬಿಡುಗಡೆಯ ಸಂದರ್ಭದಲ್ಲಿ ವಿಮುಕ್ತ ಧ್ವನಿ ಎಂಬ ಪತ್ರಿಕೆಯ ಬಿಡುಗಡೆಗೆ ಆಗಮಿಸಿರುವಂಥ ನನ್ನ ತಾಯಿ RatnaPrabha ಅವರೇ, ತಾಯಿ ಸು ಸರಸ್ವತಿ ಅಮ್ಮವರೇ ಮತ್ತು ಹಿರಿಯರಾದಂಥ ಹಿಂದೂದಾರ್ ಹೊನ್ನಾಪುರ ಸಾಹೇಬ್ರೆ, ಈ ವೇದಿಕೆಗೆ ತಂದೆ ಅಂತ ಭಾವಿಸುವಂಥ ಪ್ರೊಫೆಸರ್ ರಾಜೇಂದ್ರ ಸಾಹೇಬ್ರೆ, ಅಣ್ಣ ದಾನಪ್ಪನವರೇ, ತಾಯಿ ಪಡೆಯಮ್ಮನವರೇ, ಗುರುಗಳಾದಂಥ ಅಲ್ಲಗಿರಿ ಸರೇ ಮತ್ತು MR ಬೇರಿ ಸರೇ ಮತ್ತು ವಿವಿಧ ಜಿಲ್ಲೆಯಿಂದ ಬಂದಿರುವಂಥ ನನ್ನ ತಾಯಂದ್ರೆ ಮತ್ತು TDS ಸಂಸ್ಥೆಯಿಂದ ಬಂದಿರುವಂಥ ಅಣ್ಣ ವೆಂಕಟೇಶ್ ಅಣ್ಣವರೇ ಮತ್ತು ಇನ್ನು ಉಳಿದಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ, ಇವತ್ತಿನ ದಿವಸ ಈ ಸಣ್ಣದಾದ ಒಂದು ಧ್ವನಿ ಹೋಗಿರುವಂಥ, ಧ್ವನಿಯನ್ನು ತಗ್ಗಿರುವಂಥ, ತುಳಿತಕ್ಕೆ ಒಳಗಾಗಿರುವಂಥ, ದಬ್ಬಳಕೆಗೆ ಒಳಗಾಗಿರುವಂಥ ಈ ನನ್ನ ತಾಯಂದಿರ ಕುಟುಂಬದ ಅವರ ಬದುಕಿನ ಸಾಕ್ಷ್ಯ ಚಿತ್ರವನ್ನು ಮತ್ತು ಪತ್ರಿಕೆಯನ್ನು ಬಿಡುಗಡೆ ಮಾಡಲು ಬಂದಿರುವಂಥ ಎಲ್ಲ ನನ್ನ ತಾಯಂದಿರಿಗೂ ಮತ್ತು ಹಿರಿಯರಿಗೂ ನಮಸ್ಕಾರಗಳು. ಸುಮಾರು 10 ವರ್ಷದ ಇಂದ ಇಲ್ಲಿವರೆಗೆ ನಡೆದು ಬಂದಿರುವಂಥ ಹಾದಿಯನ್ನ ನಾನು ಮಾತನಾಡಲು ಅವಕಾಶ ಕೊಟ್ಟಿರುವಂಥ ಹಿರಿಯರಿಗೆ, ಈ ಪೈಲಟ್ ಪ್ರಾಜೆಕ್ಟ್ ಅಂತಂದೊಂದು ಸಮೂಹ ಕನಕಗಿರಿ ಸಂಪನ್ಮೂಲ ಕೇಂದ್ರದಿಂದ ತಾಯಿ RatnaPrabha ಅವರು ಇಂಡಿಯಾ ಗೌರ್ಮೆಂಟ್ನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ದೇವದಾಸಿ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಇದನ್ನೊಂದು ಅಧ್ಯಯನ ಮಾಡಬೇಕು, ದೇವದಾಸಿ ಪದ್ಧತಿ ಇನ್ನೂ ಜೀವಂತ ಇದೆ, ಅವರು ಇನ್ನೂ ತುಳಿತಕ್ಕೆ ಒಳಗಾಗ್ಯಾರ, ಅವ್ರ ಪರಿಸ್ಥಿತಿ ಇನ್ನೂ ಗಂಭೀರತೆ ಐತೆ, ಅವ್ರ ಜೀವನ ಇನ್ನೂ ಬದಲಾವಣೆ ಆಗಿಲ್ಲ ಅಂತಂದು ಅವತ್ತಿನ ದಿವಸ ರಾಜೇಂದ್ರ ಸರ್ ಸಂಪನ್ಮೂಲ ಕೇಂದ್ರ ಕನಕಗಿರಿ ಸಮೂಹದಿಂದ ಒಂದು ಅಧ್ಯಯನ ಮಾಡ್ಬೇಕಾಗತ್ತೆ, ಇದ್ರ ಬಗ್ಗೆ ನೀವು ಇದಕ್ಕೆ ಒಲವು ತೋರ್ರಿ ಅಂತಂದು ಮೇಡಮ್ನ ಹತ್ರ ಅವತ್ತು ಒಂದು ರಿಕ್ವೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಆಗ ಆ ತಾಯಿ ದೊಡ್ಡ ಮನಸ್ಸು ಮಾಡಿ ಆಯ್ತು ಇದೊಂದು ಅಧ್ಯಯನ ಮಾಡಿ ಅಂತ ಒಂದು ವರ್ಷಕ್ಕೆ ಅಧ್ಯಯನಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಆ ಒಂದು ಅಧ್ಯಯನದ ಭಾಗವಾಗಿ ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡಿರೋಂಥದ್ದು. ಇದು ಸುಮಾರು 2013, 14, 15ರಲ್ಲಿ ಆಗಿರುವಂಥದ್ದು. ಅದಕ್ಕೆ ಪ್ರಯತ್ನ ಮಾಡಿರೋದು 2013ರಿಂದ ಪ್ರಯತ್ನ ಮಾಡಿ ತದನಂತರ ಅದು ಬಂದಿರುವಂಥ ಸಂದರ್ಭದಲ್ಲಿ ಈಗ ಈ ಬರೀ ಇದನ್ನ ಅಧ್ಯಯನ ಮಾಡಿ ಇದನ್ನು ಮುಗಿಸ್ಬಾರ್ದು, ಇದನ್ನ ಒಂದು ವೇದಿಕೆಯಾಗಿ, ಒಂದು ಚಳವಳಿಯಾಗಿ, ಒಂದು ಸಂಘಟನೆಯಾಗಿ ಅವ್ರಿಗೆ ಬರುವಂತ ಹಕ್ಕುಗಳನ್ನ ಪಡೆದುಕೊಳ್ಳುವಂತ ಸಂದರ್ಭದಲ್ಲಿ ಅವರೇ ಮುಂದಕ್ಕೆ ಬರ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಅಧ್ಯಯನ ಮಾಡ್ತಾ ಆ ಸಮುದಾಯನೇ ಕಟ್ಟುತ್ತಾ ಬೆಳೆಸ್ತಾ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಅದರಲ್ಲಿ ಗುರುತಿಸ್ಕೊಂಡು ಬಂದಿರೋಂಥವ್ರು.
ಆಗ ಸರ್ಕಾರದಿಂದ ಇವರೆಲ್ಲರೂ ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ಕೊಟ್ಟತ್ನಾಗ ಆ ರಿಪೋರ್ಟ್ನಲ್ಲಿ ನಾವು ಕೂಡ ಬಹಳ ಆಶ್ಚರ್ಯಕ್ಕೆ ಒಳಗಾದ್ವಿ. ಏನು ನಮ್ಮ ಕುಟುಂಬನ ಇವತ್ತಿನ ದಿವಸ ಈ ತರ ಇದೆಯಾ, ಇವ್ರ ಬದುಕು ಹಂಗ, ನಾವು ಹಿಂಗ್ ಬದುಕೋದು ಹೆಂಗ ಅಂತಂದು ಅಂತ ತಿಳಿತಾ ಅದನ್ನು ಆ ವರದಿಯನ್ನು ನೋಡ್ತಾ ನಾವು ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ, ಸರ್ಕಾರದಲ್ಲಿ ಮನವಿಯನ್ನು ಕೊಡ್ತಾ, ನಾವು ಸರ್ಕಾರದ ಭಾಗವಾಗಿ ನಾವು ಮುಂದುವರಿತಾ ಹೋರಾಟಗಳನ್ನು ಮಾಡ್ತಾ, ಜಿಲ್ಲಾಧಿಕಾರಿಗಳನ್ನು ಭೇಟಿ ಕೊಡ್ತಾ, ಸರ್ಕಾರವನ್ನು ಸಂಬಂಧಪಟ್ಟಂತ ಸಚಿವರನ್ನು ಭೇಟಿ ಕೊಡ್ತಾ ನಾವು ಸುಮಾರು ಕೆಲಸಗಳನ್ನು ಮಾಡ್ತಾ ಹೋದತ್ನಾಗ ಮತ್ತೆ ನಮ್ಮ ಅದೃಷ್ಟಕ್ಕೋಶ ತಾಯಿ RatnaPrabha ಅವರು ಕರ್ನಾಟಕ ಚೀಫ್ ಸೆಕ್ರೆಟರಿ ಆಗಿ ಬಂದ್ರು ಅವತ್ತಿನ ದಿವಸ 17ರಲ್ಲಿ ಮತ್ತು 17, 18ರಲ್ಲಿ. ಆಗ ಮೇಡಮ್ ನೀವು ಈ ತರ ಮಾಡಿಕೊಟ್ಟಂತ ಪೈಲಟ್ ಪ್ರಾಜೆಕ್ಟ್ನಿಂದ ನಾವು ಇವತ್ತಿನ ದಿವಸ ಈ ಅಧ್ಯಯನ ಮಾಡ್ತಾ ನಾವೆಲ್ಲರೂ ನಾವು ಏನು ಬೇಕು ಅನ್ನೋದನ್ನ ತಗೊಂಡು ಸರ್ಕಾರದ ಮಟ್ಟಕ್ಕೆ ಬಂದಿದ್ದೀವಿ. ಇವತ್ತಿನ ದಿವಸ ನೀವು ಈ ಸರ್ಕಾರದ ಕರ್ನಾಟಕ ಸರ್ಕಾರ ಚೀಫ್ ಸೆಕ್ರೆಟರಿ ಆಗಿದ್ದೀರಿ, ನಮಗೆ ಇಂತಿಂತ ಸೌಲಭ್ಯಗಳನ್ನು ಒದಗಿಸ್ಬೇಕಾಗತ್ತಾ. ಮತ್ತು ಅದರಲ್ಲಿ ಬಹಳ ಪ್ರಮುಖವಾಗಿ ದೇವದಾಸಿ ಮಕ್ಕಳು ಮದುವೆ ಮಾಡಿಕೊಳ್ಳೋಂಥ ಸ್ಥಿತಿಯಲ್ಲಿದ್ದಾರೆ. ಇವತ್ತಿನ ಕೂಡ ಅವ್ರ ಮಕ್ಕಳು ಮದುವೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅವ್ರ ಮಕ್ಕಳು ಮದುವೆ ಮಾಡ್ಕೊಳಕ್ ಒಂದು ಸ್ಕೀಮ್ ಅಂತ ಒಂದು ಸರ್ಕಾರದಲ್ಲಿ ನಾವು ಸಮಾಜ ಕಲ್ಯಾಣ ಸಚಿವರು, ಅಂದಿನ ಸಚಿವರಾದಂಥ ಆಂಜನೇಯ ಸಾಹೇಬ್ರನ್ನ ಕೂಡ ನಾವು ಕೇಳಿದೀವಿ, ಮುಖ್ಯಮಂತ್ರಿಗಳನ್ನ ಕೇಳಿದೀವಿ. ಸಮಾಜ ಕಲ್ಯಾಣ ಸಚಿವರು ಒಪ್ಕೊಂಡಾರ, ತಾವು ಚೀಫ್ ಸೆಕ್ರೆಟರಿ ಇಂದ ಇನ್ ಮಾಡಿಕೊಡ್ರಿ ಅಂತ ಕೇಳಿದಾಗ ಅವತ್ತಿನ ದಿವಸ ಕೊನೆಯ ಬಜೆಟ್ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ 2018ರ ಕೊನೆಯ ಬಜೆಟ್ನಲ್ಲಿ ಅದನ್ನು ಸೇರ್ಪಡೆ ಮಾಡಿ ದೇವದಾಸಿ ಮಗಳನ್ನ ಮದುವೆ ಮಾಡ್ಕೊಂಡ್ರೆ 5 ಲಕ್ಷ, ದೇವದಾಸಿ ಮಗನ ಮದುವೆ ಮಾಡ್ಕೊಂಡ್ರೆ 3 ಲಕ್ಷ ಕೊಡ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಒಂದು ಸ್ಕೀಮ್ ಅನ್ನ ಮಾಡಿರುವಂಥದ್ದು. ಈ ವೇದಿಕೆಯ ಭಾಗವಾಗಿ ಅದೊಂದು ಹೋರಾಟವಾಗಿ ಚಳವಳಿಯಾಗಿ ಬಂದಿರುವಂಥದ್ದು.